ಬಿಜೆಪಿ ಮುಖಂಡ ದಿಲೀಪ್ ಕುಮಾರ್ ವಿರುದ್ಧ ಗುಡುಗಿದ ಕೈ ಕಾರ್ಯಕರ್ತರು. ಶಾಸಕ ಎಸ್ ಆರ್ ಶ್ರೀನಿವಾಸ್ ರವರು ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ಗೆ ವಿರೋಧವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಆದರೆ ಬಿಜೆಪಿ ಮುಖಂಡ ದಿಲೀಪ್ ಕುಮಾರ್ ಅವರು ಶಾಸಕರ ಬಗ್ಗೆ ಹಗುರವಾಗಿ ಮಾತನಾಡಿ ತೇಜೋವಧೆ ಮಾಡುವುದು ಸರಿಯಲ್ಲ. ಇದು ಹೀಗೆ ಮುಂದುವರೆದರೆ ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಅಂತ ಬಿಜೆಪಿ ಮುಖಂಡ ಎಸ್ ಡಿ ದಿಲೀಪ್ ಕುಮಾರ್ ಹೇಳಿಕೆಗೆ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ಕೆಆರ್ ವೆಂಕಟೇಶ್ ತೀವ್ರ ಕಿಡಿಕಾರಿದರು. ಪಟ್ಟಣದ ಶಾಸಕರ ಕಾರ್ಯಾಲಯದಲ್ಲಿ ಕೈ ಕಾರ್ಯಕರ್ತರು ತಾಲೂಕು ಕಾಂಗ್ರೆಸ್ ವತಿಯಿಂದ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಎಸ್ಆರ್ ಶ್ರೀನಿವಾಸ್ ರವರು ಸತತವಾಗಿ ಐದು ಬಾರಿ ಶಾಸಕರಾಗಿದ್ದು ಅವರಿಗೆ ನೀರಾವರಿ ಹೋರಾಟದ ಬಗ್ಗೆ ಅಂದಿನಿಂದ ಇಂದಿನವರೆಗೂ ಕೂಡ ಹೆಚ್ಚಿನ ಮಾಹಿತಿ ಇದೆ. ರೈತರ ಪರವಾಗಿ ಕೆಲಸಗಳನ್ನ ಮಾಡುತ್ತಾ ಬಂದಿದ್ದಾರೆ. ಇನ್ನು ಇದನ್ನ ಅರಿಯದ ಅವಿವೇಕಿ ದಿಲೀಪ್ ಕುಮಾರ್ ರಾಜಕೀಯ ದುರುದ್ದೇಶದಿಂದಾಗಿ ಹೇಮಾವತಿ ಹೋರಾಟ ಸಮಿತಿ ಹೆಸರಿನಲ್ಲಿ ರೈತರನ್ನ ಎತ್ತಿಕಟ್ಟುವ ಮೂಲಕ ತಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸಿಕೊಳ್ಳಲು ಹೊರಟಿದ್ದಾರೆ. ಆದರೆ ಈಗ ಬಿಜೆಪಿಯಲ್ಲಿ ದಿಲೀಪ್ ಕುಮಾರ್ ಅವರಿಗೆ ಯಾವುದೇ ಅಸ್ತಿತ್ವವಿಲ್ಲ. ಮುಂಬರುವ ಚುನಾವಣೆಗೆ ಹೇಮಾವತಿ ಹೋರಾಟ ಸಮಿತಿಯನ್ನ ಚುನಾವಣಾ ಅಸ್ತ್ರವಾಗಿ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ ಅಂತ ಹೇಳಿದರು. ಇನ್ನು ಮಾಗಡಿ ಭಾಗಕ್ಕೆ ಗುಬ್ಬಿಯಿಂದ ನೀರು ತೆಗೆದುಕೊಂಡು ಹೋಗಲು ನಮ್ಮ ವಿರೋಧವೂ ಸಹ ಇದ್ದು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಬಳಿಯೂ ಕೂಡ ಲಿಂಕೆನಲ್ ವಿರುದ್ಧ ನಾವು ಹೋಗಿ ಮಾತನಾಡುತ್ತೇವೆ. ಹೇಮಾವತಿ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ವಿರೋಧಿ ಹೋರಾಟ ಈ ಸಂಬಂಧವು ನಾವು ಕಾಂಗ್ರೆಸ್ ಕಾರ್ಯಕರ್ತರು ವಾಸಣ್ಣ ಅಭಿಮಾನಿಗಳ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಲ್ ವಿರೋಧಿ ಹೋರಾಟ ಸಮಿತಿಯನ್ನ ಕಟ್ಟಿಕೊಂಡು ಬರುತ್ತೇವೆ. ದಿಲೀಪ್ ಕುಮಾರ್, ನೀವು ಕೂಡ ನಿಮ್ಮ ದಿಲೀಪ್ ಅಭಿಮಾನಿಗಳ ಎಕ್ಸ್ಪ್ರೆಸ್ ಕೆನಾಲ್ ವಿರೋಧಿ ಹೋರಾಟ ಸಮಿತಿ ಕಟ್ಟಿಕೊಂಡು ಬನ್ನಿ. ಯಾರು ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನ ಕರೆಸುತ್ತಾರೆ ಅಂತ ಗೊತ್ತಾಗುತ್ತದೆ ಅಂತ ನೇರವಾಗಿ ಸವಾಲು ಹಾಕಿದ್ರು. ನೀವು ಎನ್ಡಿಎ ಪಕ್ಷದ ಭಾಗವಾಗಿದ್ದೀರಿ, ಕೇಂದ್ರ ಸಚಿವ ಕುಮಾರಸ್ವಾಮಿಯವರ ಬಳಿ ಹೇಳಿ ಈ ಯೋಜನೆಯನ್ನ ತಡೆಹಿಡಿಯಲು ಸಾಧ್ಯವಾಗುತ್ತಿಲ್ಲವೇ ಅಂತ ವಾಗ್ದಾಳಿಯನ್ನ ನಡೆಸಿದ್ರು. ಕಾಂಗ್ರೆಸ್ ಮುಖಂಡ ಚಿಕ್ಕರಂಗೇಗೌಡ ಮಾತನಾಡಿ, ಹೇಮಾವತಿ ಹೋರಾಟ ಸಮಿತಿಗೆ ಹೆಸರಿಗೆ ಇದ್ದು ಇದನ್ನ ರಾಜಕೀಯ ಪ್ರೇರಿತವಾಗಿ ಎನ್ಡಿಎ ಪಕ್ಷದವರು ರೈತರನ್ನ ಕಾರ್ಯಕ ಸರ್ಕಾರದ ವಿರುದ್ಧ ಎತ್ತಿಕಟ್ಟುವ ಕೆಲಸವನ್ನ ಮಾಡ್ತಿದ್ದಾರೆ. ಕೆನಲ್ಗೆ ನಮ್ಮದು ಕೂಡ ಪ್ರತಿ ವಿರೋಧವಿದ್ದು ಹೋರಾಟಕ್ಕೆ ರಾಜಕೀಯ ಲೇಪನ ಬಳಸದೆ ಪಕ್ಷಾತೀತವಾಗಿ ನಮ್ಮನ್ನ ಕರೆದರೆ ನಾವು ಭಾಗವಹಿಸುತ್ತೇವೆ ಅಂತ ಹೇಳಿದ್ರು. ಶಾಸಕರ ವಿರುದ್ಧ ನಾಲಿಗೆಯನ್ನ ಹರಿಬಿಡುವುದು, ಹಗುರವಾಗಿ ಮಾತನಾಡುವುದು ನಮಗೂ ಮಾತನಾಡಲು ಬರುತ್ತದೆ, ಆದರೆ ಅದು ನಮ್ಮ ಸಂಸ್ಕೃತಿಯಲ್ಲ ಅಂತ ತಿಳಿಸಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಗುರು ರೇಣುಕಾರಾಧ್ಯ, ತಾತಯ್ಯ, ಶಂಕರಾನಂದ, ಗಣ ಪಣ ಪಣಗಾರ ವೆಂಕಟೇಶ ಮತ್ತು ಕೆಎಸ್ ರಮೇಶ್ ಬಿದರೆ, ಯತೀಶ್, ಮಂಜಣ್ಣ, ಸೌಭಾಗ್ಯಮ್ಮ, ಮಹಾದೇವ, ಸಚಿನ್, ಇಮ್ರಾನ್ ಸೇರಿದಂತೆ ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ ಶ್ರೀಕಾಂತ್ ಗುಬ್ಬಿ.
ಬಿಟ್ಟು ಪತ್ರಿಕಾ ಮುಖೇನ ನಾನು ಒಂದು ಪ್ರಶ್ನೆ ಕೇಳ್ತೀನಿ. ಇನ್ನೊಂದು, ಡಿ ಕೆ ಶಿವಕುಮಾರ್ ಅವ್ರ ಮನೆಯಲ್ಲಿ ಶಾಸಕರು ನೆಲ ಸಾರಿಸ್ತಿದ್ರು, ಅವ್ರಿಗೆ ತುಮ್ ಗುಬ್ಬಿ ತಾಲೂಕಿನ ಜನನ ಓಟ್ ಹಾಕಿದಂಥ ಜನನ ಅಡ ಇಕ್ಬಿಟ್ಟಿದ್ದಾರೆ ಅಂತ ಕೇಳ್ತೀಯಲ್ವಾ? ನೀನು ಮೈತ್ರಿ ಪಕ್ಷದಲ್ಲಿ ಇದ್ದಿತ್ತಾನೆ, ಎನ್ ಡಿ ಎ ಪಕ್ಷದ ಲೀಡರ್ ತಾನೆ ನೀನು, ನೀನು ಕೊಚ್ಕಂತೀಯ ತಾನೆ, ನಾನು ಎನ್ ಡಿ ಎ ಪಕ್ಷದ ಮೈತ್ರಿಕೂಟದ ಒಬ್ಬ ಲೀಡರ್ ಅಂತ ಹೇಳ್ತೀಯ ತಾನೆ. ನಿನಗೆ ದಮ್ಮಿದ್ರೆ ನಿಮ್ಮ ಕೇಂದ್ರ ಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವ್ರಿಗೆ ಹೇಳಿ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಡಿಸು, ನಿನಗೆ ತಾಕತ್ತೈತೆ ದಿಲೀಪ ಅಂತ ಒಪ್ಕೊಂತೀನಿ. ಅವಾಗ ಒಂದೇ ಒಂದು ಸ್ಟೇಟ್ಮೆಂಟ್, ನಾನು ಸಿ ಎಂ ಆಗಿದ್ದಾಗ ಎಕ್ಸ್ಪ್ರೆಸ್ ಕೆನಾಲ್ನನ್ನ ಮಾಗಡಿ ಕುಣಿಗಲ್ಲು ರಾಮನಗರ ಜಿಲ್ಲೆಗೆ ಕುಡಿಯೋ ನೀರಿಗೆ ಶ್ರೀರಂಗ ಏತ ನೀರಾವರಿ ಅಂತ ಹೆಸರಿಟ್ಕೊಂಬಿಟ್ಟು ನಾನು ಕುಡಿಯೋ ನೀರಾವರಿಗೆ ಕುಡಿಯೋಕ್ಕೋಸ್ಕರ ನೀರನ್ನ ಅಪ್ರೂವಲ್ ಮಾಡಿದ್ದೆ ಆ ಪ್ರಾಜೆಕ್ಟನ್ನು. ನಾನು ಈಗ ಹೇಳ್ತಾ ಇದ್ದೀನಿ, ಈ ಬೇಡ, ನನ್ನಿಂದ ಇದು ಗೊಂದಲ ಇದೆ. ಕುಮಾರಣ್ಣಂಗೆ ಹೇಳೋದು ನಾನು, ದಿಲೀಪ್ ಮುಖೇನ ಮುಖೇನ ಕುಮಾರಣ್ಣಂಗೆ ಹೇಳೋದು, ನನ್ನಿಂದ ಈ ಗೊಂದಲ ಸೃಷ್ಟಿಯಾಗಿದೆ. ನಾನು ಈ ಕೇಂದ್ರದ ಮಂತ್ರಿಯಾಗಿದ್ದೇನೆ, ತುಮಕೂರು ಜಿಲ್ಲೆಯವರು ನಮ್ಮವರೇ, ರಾಮನಗರ ಜಿಲ್ಲೆಯವರು ನಮ್ಮವರೇ. ನಾನು ಈ ಈ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಯಾದಂಥ ಮನುಷ್ಯ. ನಾನು ಇವತ್ತು ಹೇಳ್ತಾ ಇದ್ದೀನಿ ಪತ್ರಿಕೆ ಮುಖೇನ, ಆ ಪ್ರಾಜೆಕ್ಟನ್ನು ರದ್ದು ಮಾಡಿ, ಎಲ್ಲ ರೈತರು ಸುಖವಾಗಿರಲಿ. ಅವತ್ತು ನಾವು ತುಮಕೂರು ಜಿಲ್ಲೆಗೆ ನೀರು ಕೊಡಬೇಕಾದ್ರೆ ನಾವು ಅಡ್ಗಲ್ ಹಾಕಿದ್ದು ವೈ ಕೆ ರಾಮಯ್ಯ ಮತ್ತು ಮಾಜಿ ಉಚ್ಚಮಾಸ್ತಿಗೌಡರು ಹೋರಾಟದ ಫಲವಾಗಿ ತುಮಕೂರು ಜಿಲ್ಲೆಗೆ ನೀರು ಬಂತು. ಇವತ್ತು ನಾನು ಅಡ್ಗಲ್ ಹಾಕ್ತಾ ಇದ್ದೀನಿ, ಬೇಡ ರಾಮನಗರ ಜಿಲ್ಲೆಗೆ ನೀರು ಬೇಡ, ನೀವು ಚೆನ್ನಾಗಿರಿರಂತೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ಸೋಕ್ಕಾಗುತ್ತಾ ಮಿಸ್ಟರ್ ದಿಲೀಪ್ ಅವರೇ? ಏನು ಎಕ್ಸ್ಪ್ರೆಸ್ ಲೈನು ಕಾಮಗಾರಿ ನಡೀತಿದೆ, ಆ ಸ್ಥಳಕ್ಕೆ ಹೋಗಿ ಮುತ್ತಿಗೆ ಹಾಕಿ ನಾವು ಕಾಮಗಾರಿಯ ನಿಲ್ಲಿಸ್ತೇವೆ ಅಂತೇಳಿ ಒಂದು ವೇದಿಕೆ ಮಾಡ್ಕೊಂಡು ನಮ್ಮ ಹೋರಾಟ ಸಮಿತಿಯವರು ಹೋರಾಟ ಮಾಡ್ತಿದ್ರು. ಆ ಹೋರಾಟಗಾರರಿಗೆ ದೇವರು ಇನ್ನಷ್ಟು ಶಕ್ತಿ ಕೊಡಲಿ ಅಂತ ಹೇಳ್ಬಿಟ್ಟು ನಿಮ್ಮ ಮುಖೇನ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೇನೆ. ಅವ್ರು ಹೋರಾಟ ಮಾಡ್ತಾ ಇರೋದು ನಮ್ಮ ಜಿಲ್ಲೆಯ ನೀರಿಗೋಸ್ಕರ, ನಮ್ಮ ನೀರಿಗೋಸ್ಕರ. ನಮ್ಮ ನೀರು ನಮ್ಮ ಹಕ್ಕು ಸ್ಲೋಗನ್ನು ಚೆನ್ನಾಗಿದೆ, ಓಕೆ. ಆದರೆ ಒಂದೇ ಒಂದು ಹೋರಾಟ ಸಮಿತಿಯ ಒಬ್ಬ ಅವನ ಸದಸ್ಯನ ಆ ಹೋರಾಟ ಸಮಿತಿಲಿ ಇಲ್ವೋ ಗೊತ್ತಿಲ್ಲ, ಅವನು ಅವನು ಯಾರು ಅಂತ ಗೊತ್ತಿಲ್ಲ. ಅವನು ಒಂದೇ ಒಂದು ಮಾತಾಡ್ದ. ಅವನಿಗೊಂದು ಪ್ರಶ್ನೆ ಕೇಳ್ತೀನಿ ದಿಲೀಪ ನನಗೆ, ದಿಲೀಪ ಅನ್ನೋ ಮುಖಂಡನಿಗೆ, ಬಿ ಜೆ ಪಿ ಮುಖಂಡ ಏನಲ್ಲ, ಆ ಮುಖಂಡನಿಗೆ ಒಂದು ದಿಲೀಪ್ನಿಗೆ ಒಂದು ಪ್ರಶ್ನೆ ಕೇಳ್ತೀನಿ ನಾನು, ಎರಡೆರಡು ಮಾತಷ್ಟೇ. ನಾನು ಎಸ್ ಆರ್ ಶ್ರೀನಿವಾಸ್ ವಾಸಣ್ಣ ಅಭಿಮಾನಿ ಬಳಗ ನೀರಾಟ ನೀರಾವರಿ ಹೋರಾಟಗಾರರ ವೇದಿಕೆ ಅಂತ ಹೇಳ್ಬಿಟ್ಟು ಒಂದು ವೇದಿಕೆ ರೆಡಿ ಮಾಡ್ಕೊಂಡು ನಾನು ಹೋರಾಟಕ್ಕೆ ಬರ್ತೀನಿ, ನಾನು ಜನ ಕರ್ಕೊಂಬರ್ತೀನಿ. ನೀನು ಬಿ ಜೆ ಪಿ ಹೊರತುಪಡಿಸಿ ದಿಲೀಪ್ ಕುಮಾರ್ ಅಭಿಮಾನಿ ಬಳಗ ಅಂತ ಹೇಳ್ಬಿಟ್ಟು ಅಭಿಮಾನಿ ಬಳಗ ಕಟ್ಕೊಂಡು ನೀನು ಹೋರಾಟಕ್ಕೆ ಬಾ. ನಿನ್ನ ಕೆಪಾಸಿಟಿ ನಿನಗೆ ಅಲ್ಲಿ ಗೊತ್ತಾಗುತ್ತೆ, ನಿನ್ನ ಹಿಂದೆ ಎಷ್ಟು ಜನ ಬರ್ತಾರೆ. ಎಸ್ ಆರ್ ಶ್ರೀನಿವಾಸ್ ಕರ್ಕೊಂಬರಲ್ಲ ನಾವು ಹೋರಾಟಕ್ಕೆ, ಆ ಹೆಸರು ಇಟ್ಕೊಂಬರ್ತೀವಿ. ನೀನು ಹೆಸರಿಟ್ಕೊಂಡು ನಿನ್ನ ಅಭಿಮಾನಿಗಳನ್ನ ಕರ್ಕೊಂಡು ಅಲ್ಲಿಗೆ ಬಾ, ನಾವು ಬರ್ತೀವಿ, ನಾವು ಹೋರಾಟ ಮಾಡ್ತೀವಿ. ಕ್ಯಾನಲ್ ವಿರುದ್ಧ, ಕಾಂಗ್ರೆಸ್ ವಿರುದ್ಧನೇ ಹೋರಾಟ ಮಾಡ್ತೀವಿ. ನಾನು ಕಾಂಗ್ರೆಸ್ ಬ್ಲಾಕ್ ಪ್ರೆಸಿಡೆಂಟ್ ಆದರೂ ಪರವಾಗಿಲ್ಲ, ಕಿತ್ತಾಕಿದ್ರೂ ಪರವಾಗಿಲ್ಲ, ಹೋರಾಟ ಮಾಡ್ತೀವಿ. ನಿನಗೆ ಬರೋದಕ್ಕೆ ತಾಕತ್ತಿದೆಯಾ, ದಮ್ಮಿದೆಯಾ? ಅವತ್ತು ಹೋರಾಟ ಮಾಡು. ಅವತ್ತು ಶಾಸಕರ ಬಗ್ಗೆ ನೀನು ಏನಾರ ಮಾತಾಡು, ನಾನು ಮಾತಾಡ್ತೀನಿ, ನೀನು ಮಾತಾಡೋಣ, ಅದೊಂದು ಸ್ಪರ್ಧೆ ಏರ್ಪಡಿಸ್ಬಿಡೋಣ.
ಹೋರಾಟನ ಅಥವಾ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ನವ್ರ ಹೋರಾಟನ ಅನ್ನೋದು ಕನ್ಫ್ಯೂಸಿಗೆ ತಂದ್ರು. ಈ ಹೋರಾಟಕ್ಕೆ ನಮ್ಮ ಶಾಸಕರು, ಗುಬ್ಬಿ ವಿಧಾನಸಭಾ ಕ್ಷೇತ್ರ ಶಾಸಕ ಶ್ರೀನಿವಾಸರವರು ಮೊದಲೇ ದಿನಗಳಲ್ಲೇ ಹೇಳಿದ್ರು ಅವರು, ಇದು ಅವ ಅವೈಜ್ಞಾನಿಕವಾಗಿದೆ, ಇದ್ರ ವಿರುದ್ಧ ಹೋರಾಡ್ತೀನಿ ಅಂತ. ಅವರು ಒಂದು ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ, ಕಾಂಗ್ರೆಸ್ ಪಕ್ಷದ ಶಾಸಕನಾಗಿದ್ದಾಗ, ಮಂತ್ರಿಮಂಡಲದ ಒಳಗಡೆ ಸಖ್ಯ ಇದ್ದಾಗ ಮಂತ್ರಿಮಂಡಲದಲ್ಲಿನೇ ಹೋರಾಟ ಮಾಡ್ತಾ ಇರೋದು ಬಹಳ ಸ್ವಾಗತಾರ್ಹ. ಇದು ನಮ್ಮ ಎಲ್ಲ ರೈತರಿಗೂ ಗೊತ್ತಿದೆ. ಇದನ್ನ ಅವರು ಮಿಸ್ಲೀಡ್ ಮಾಡಿ ಅಲ್ಲಿ ಬಂದಂತ ಎಲ್ಲ ನಮ್ಮ ರೈತರಿಗೆ ಎಲ್ಲರಿಗೂ ಬೇಕಾಗಿದೆ ನೀರು, ಅದು ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ಹತ್ತನ್ನೆರಡು ಕಿಲೋಮೀಟ್ರು ಅದು ವೈಡನ್ ಮಾಡ್ಕೊಂಡು ಹೋದ್ರು ಕೂಡ ಆ ನೀರು ಹರಿಯುತ್ತೆ ಅಲ್ಲಿಗೆ. ಇದು ಇದನ್ನ ಕೇ ಮಾಡೋದ್ರಿಂದ ನಮ್ಮ ರೈತರಿಗೆ ಅನಾನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದಲೇ ವಾಸಣ್ಣವರು ಇವಾಗ ಅದನ್ನ ಅಂತರ್ಗತವಾಗಿ ಮಂತ್ರಿಮಂಡಲದಲ್ಲಿ ಹೋರಾಟ ಮಾಡ್ತಿದ್ರೆ, ಮೊನ್ನೆ ದಿವಸ ನನ್ನೂ ಕರ್ಕೊಂಡು ಹೋಗಿದ್ರು ಅವ್ರ ಕಾಲು ನೋವಿದ್ದಾಗ. ಒಂದು ಲೆಟರ್ ಕರೆಸ್ಪಾಂಡೆನ್ಸ್ ತೋರಿಸಿದ್ರು ನನಗೆ, ಅಲ್ಲಿ ಎರಡೂವರೆ ತಿಂಗಳಿಂದಲೇ ಕೊಟ್ಟಿದ್ದಾರೆ ಲೆಟರ್ ಕರೆಸ್ಪಾಂಡೆನ್ಸ್ ಅನ್ನ. ಇಲ್ಲಿ ಹೋರಾಟ ಮಾಡ್ಬೋದೇ ಹೊರತು ನೀವು ಅಲ್ಲಂಗೆ ಮಾನ್ಯ ವಿದ್ಯಾವಂತರಿದ್ದಾರೆ ಅವರು, ಯಾರವ್ರ ಹೆಸರೇನು, ಅದೇ ಈಗ ಬಿಜೆಪಿ ನಿಂತಿದ್ದವರು.